ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಶಾಂತಿಯುತ. ಇಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಡೆದ ಮತದಾನ. 1054 ಮತಗಳಲ್ಲಿ 1015 ಮತ ಚಲಾವಣೆ. ಚಿಂತಾಮಣಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇಂದು ಚಿಂತಾಮಣಿಯಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಆರಂಭವಾಗಿದ್ದು, ಸಂಜೆ 4 ಗಂಟೆವರೆಗೂ ಶಾಂತಿಯುತವಾಗಿ ನಡೆಯಿತು. ಚಿಂತಾಮಣಿ ತಾಲೂಕಿನಲ್ಲಿ 1054 ಮತದಾರರು ಇದ್ದು, ಪುರುಷರು 622, ಮಹಿಳೆಯರು 432 ಇದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಕಣದಲ್ಲಿದ್ದು, ಕಾಂಗ್ರೆಸ್ ಪಕ್ಷದ ರಾಜ್ಯ ಗೊಲ್ಲರ ಸಂಘದ ಅಧ್ಯಕ್ಷ ಡಿಟಿ ಶ್ರೀನಿವಾಸ್, ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕೇಶ್ ತಾಳಿಕಟ್ಟೆ ಸೇರಿದಂತೆ 15 ಮಂದಿ ಕಣದಲ್ಲಿದ್ದಾರೆ. ಚಿಂತಾಮಣಿ ನಗರದ ತಾಲೂಕು ಕಚೇರಿಯಲ್ಲಿ ಮತದಾನ ಮಾಡಲು ಎರಡು ಬೂತ್ಗಳನ್ನು ನಿರ್ಮಿಸಲಾಗಿತ್ತು. ಮತದಾನದ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇಂದು ನಡೆದ ಚುನಾವಣೆ ಬೇರೆ ಯಾವುದೇ ಚುನಾವಣೆಗಿಂತ ಕಡಿಮೆ ಇಲ್ಲದಂತೆ ಕಾಣಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು.
अरे, कल निकलेगा ना, कल निकला तो ठीक रहेगा ना। हाँ, बढ़िया रहेगा।
आपको भी टेंशन नहीं, हमको भी टेंशन नहीं.
ಇಲ್ಲಿ ಪರವಾಗಿಲ್ಲ, ಪರವಾಗಿಲ್ಲ ಸರ್. ಹೆಂಗೆ ನಡೀತಾ ಇದೆ ಚುನಾವಣೆ ಹೇಳಿ ಸರ್.
93 నుంచి కదా, 93 నుంచి నేర్పిస్తున్నాను సార్. ఏమంటే ఉండాలి కదా. 2004 వరకు బాగానే.
ಎಲ್ಲ ಇರ್ಬೇಕು ತಿಂಡಿ ಸಮಯ ಸಮಯ.
ಚುನಾವಣೆ ಹೆಂಗ್ ನಡೀತಾ ಇದೆ ಇವತ್ತು ಬೆಳಗ್ಗೆಯಿಂದ?
ಇಡೀ ಸ್ಟೇಟಲ್ಲಿ ಒಂದು BJPಯ ವಾತಾವರಣ ಇದೆ. ನಮ್ಮ YA ನಾರಾಯಣಸ್ವಾಮಿಯವರು ಅತಿ ಹೆಚ್ಚಿನ ಮತಗಳಲ್ಲಿ ಈ ಸಾರಿ ಗೆಲ್ತಾರೆ ಅಂತ ಹೇಳ್ಬಿಟ್ಟು ವಿಶ್ವಾಸ ಇದೆ. ಎಲ್ಲ ಟೀಚರ್ಸು ಬುದ್ಧಿವಂತರಿದ್ದಾರೆ, ದಡ್ರಲ್ಲ. ದಯವಿಟ್ಟು ಎಲ್ಲ ಮತದಾರರು ತುಂಬ ಚೆನ್ನಾಗಿ ಟೀಚರ್ ಅವರೇ ಇಂಡಿವಿಜುವಲ್ ಆಗಿ ವೋಟ್ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಹೋದ ಸರ್ಕಿನ್ನ ಈ ಸಾರಿ ಹೆಚ್ಚು ಮತ ಬರ್ತದೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಪರವಾಗಿಲ್ಲ, ಪರವಾಗಿಲ್ಲ ಸರ್. ಹೆಂಗೆ ನಡೀತಾ ಇದೆ ಚುನಾವಣೆ ಹೇಳಿ ಸರ್.
ಸೌತ್ ಈಸ್ಟ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿ ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಂಥ MLC ಎಲೆಕ್ಷನಲ್ಲಿ ಒಟ್ಟು ನಮ್ಮಲ್ಲಿ 1054 ಮತದಾರರಿದ್ದು, ಅದರಲ್ಲಿ 622 ಪುರುಷ ಮತದಾರರು, 432 ಮಹಿಳಾ ಮತದಾರರಿದ್ದರು. ಈ 1054 ಮತದಾರರಲ್ಲಿ ಈ ದಿನ ನಮ್ಮಲ್ಲಿ 1015 ಮತಗಳು ಚಲಾವಣೆ ಆಗಿದ್ದು, ಅದರಲ್ಲಿ 598 ಪುರುಷ ಮತದಾರರು, 417 ಮಹಿಳಾ ಮತದಾರರಾಗಿದ್ದಾರೆ. ಒಟ್ಟು ಶೇಕಡ ನಮ್ಮಲ್ಲಿ 96%, 96.30%ಅಷ್ಟು ನಮ್ಮಲ್ಲಿ ಮತದಾನ ಆಗಿದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಮ್ಮಲ್ಲಿ ನಡೆದಿಲ್ಲ. ಎಲ್ಲನೂ ಅಷ್ಟು ಶಾಂತಿಯುತವಾಗಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆಯಿಂದ ಆಗಲಿ ಅಥವಾ ಮತದಾರರಾದಂಥ ಶಿಕ್ಷಕರಿಂದ ಆಗಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಆಗಲಿಲ್ಲ. ಎಲ್ಲರೂ ಕೂಡ ನಮ್ಮ ಜೊತೆಗೆ ಶಾಂತಿಯುತವಾಗಿ ಸಹಕರಿಸಿಕೊಂಡು ಈ ಒಂದು ಮತದಾನವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಷಯ ನಮ್ಮಲ್ಲಿ ತಿಳಿಸ್ಕೊಡ್ತಾ.